ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು ಬ್ರೈಡಲ್ ಬ್ಲೌಸ್ ಡಿಸೈನನ್ನು ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಬುಟ್ಟ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಕಲ್ತ್ಕೊಂಡ್ರೆ ಇಡೀ ಡಿಸೈನೆಲ್ಲ ಇದೇ ರೀತಿ ಬರುತ್ತೆ. ಆಲ್ಮೋಸ್ಟ್ ಬೇರೆ ಡಿಸೈನ್ ಇರುತ್ತೆ, ಆಲ್ಮೋಸ್ಟ್ ಇದು ಬರುತ್ತೆ ಮೇಜರಾಗಿ. ಇದನ್ನು ಯಾವ ರೀತಿ ನಾನು ಮಾಡಿದೆ ಅಂತ ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನೂ ನೋಡ್ಕೊಳ್ಳಿ. ಇಷ್ಟು ಕಲ್ತ್ಕೊಂಡ್ರೆ ಬಿಗಿನರ್ಸು ಆರಾಮಾಗಿ ನೀವು ಫಸ್ಟು ನಿಮ್ಮ ಬ್ಲೌಸ್ಗೆ ಟ್ರೈ ಮಾಡಿ, ನೆಕ್ಸ್ಟು ಕಸ್ಟಮರ್ ಬ್ಲೌಸ್ಗೆ ಟ್ರೈ ಮಾಡ್ಬೋದು. ಈ ಬ್ಲೌಸ್ಗೆ ಪ್ರೈಸ್ ಬಂದು ನಾನು ಮೂರು ಸಾವಿರದ ಮೇಲೆ ತಗೋತೀನಿ ನಾನು. ಚೆನ್ನಾಗಿ ಎಲ್ಲ ಡಿಸೈನ್ ಆದಮೇಲೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಇದೊಂದು ಬುಟ್ಟ ನೋಡ್ತಾ ಇದ್ದೀರಲ್ಲ, ಇದನ್ನು ಕಲ್ತ್ಕೊಂಡ್ರೆ ಎಷ್ಟು ಚೆನ್ನಾಗಿ ನೀವು ಡಿಸೈನನ್ನು ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ ಸಪರೇಟಾಗಿ. ಬಿಗಿನರ್ಸ್ಗೋಸ್ಕರನೇ ಮಾಡ್ತಾ ಇರುವಂಥ ಈ ವಿಡಿಯೋ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರಿಗೂ ಇಂಟ್ರೆಸ್ಟ್ ಇದ್ದರೆ ಇದನ್ನು ಕಲೀಲಿ ಅಂತ ಹೇಳ್ತಾ ನೋಡಿ, ನಾನು ಏನಲ್ಲಿ ಬರ್ಕೊಂಡಿದ್ದೀನಲ್ಲ ಅದ್ರ ಸುತ್ತ ನಾನು ಗೋಲ್ಡ್ ಜೆರಿ ಥ್ರೆಡ್ಡಿಂದ ಸ ನಾನು ಔಟ್ಲೈನನ್ನು ಫಸ್ಟು ಕೊಟ್ಕೋತಾ ಇದ್ದೀನಿ. ಮತ್ತು ಎರಡು ಲೇಯರ್ ಕೊಡ್ತಾಯಿದ್ದೀನಿ ನಾನು, ಒಂದು ಕೊಡ್ತಾಯಿಲ್ಲ. ತುಂಬ ತಿಕ್ನೆಸ್ಸಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಾಡೋದ್ರಿಂದ ಡಿಸೈನ್ ಏನು ಬರುತ್ತಲ್ಲ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಒಳಗಡೆ ಮಾಡುವಂಥ ವರ್ಕ್ ಅಷ್ಟೇ. ಈಗ ನಾನು ಮಾಡಿ ತೋರಿಸ್ತಾ ಇರುವಂಥ ವರ್ಕನ್ನು ಈಗಾಗಲೇ ನಾನು ನಿಮಗೆ ಪ್ರಾಕ್ಟೀಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ಅದನ್ನು ಈಗ ಇದ್ರ ಮೇಲೆ ಬ್ಲೌಸ್ ಮೇಲೆ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರುವಂಥ ಥ್ರೆಡ್ ವರ್ಕು ಮತ್ತು stone chain, balls balls, sugar beads work ಎಲ್ಲ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ. ಆ ಫುಲ್ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಆಗ ಮಿಸ್ ಮಾಡದೆ ನೋಡಿ. ಇದೊಂದೇ ಡಿಸೈನ್ ಅಲ್ಲ, ಫುಲ್ಲು ಬ್ಲೌಸ್ ಫುಲ್ಲು ಡಿಸೈನ್ ಇರ್ತದೆ ನೋಡಿ. ಈಗ ಎರಡು ಲೈನು ಲೇಯರ್ ಆಯಿತು, ಆಲ್ಮೋಸ್ಟ್ ಇದು ಮುಗೀತಾ ಬಂದಿದೆ. ಈಗ ಇದಕ್ಕೊಂದು ಎಂಡ್ ನಾಟನ್ನು ಕೊಟ್ಬಿಟ್ರೆ ಇದು ಫಿಟ್ಟಾಗಿ ಕೂರುತ್ತೆ. ಈ ರೀತಿ ಎಲ್ಲ ನೀವು ಫಸ್ಟ್ ಫಸ್ಟು ಎಕ್ಸ್ಪೆರಿಮೆಂಟನ್ನು ಮಾಡ್ಕೋಬೇಕು. ನೀವು ಟೈಮ್ ವೇಸ್ಟ್ ಆಯಿತು, ಇಲ್ಲಾಂದರೆ ಅವೆಲ್ಲ ಮೆಟೀರಿಯಲ್ ಎಲ್ಲ ವೇಸ್ಟ್ ಆಗುತ್ತೆ ಅಂತೆಲ್ಲ ಯೋಚನೆ ಮಾಡಬಾರ್ದು. ಕಲಿಯೋವರೆಗೂ ನೀವು ಅವೆಲ್ಲ ಬಂಡವಾಳ ಹಾಕ್ಲೇಬೇಕಾಗತ್ತೆ. ಸುಮ್ಮ ಸುಮ್ಮನೆ ಕಲಿಯೋದಕ್ಕಾಗೋದಿಲ್ಲ. ಈಗ ಒಂದು ಲೇಯರ್ ನಾನು ಶುಗರ್ ಬೀಡ್ಸನ್ನು ಎರಡೆರಡಕ್ಕೆ ಹಾಕ್ತಾಯಿದ್ದೀನಿ, ನೋಡ್ಬೋದು. ಎರಡಕ್ಕೆ ಒಂದು ಸತ ತಪ್ಪಿದ್ರೆ ಹೆಚ್ಚಾಯಿತು ಅಂದರೆ ಮೂರು ಬೀಡ್ಸ್ಗೆ ಒಂದು ಸತಿ ನೀವು ಲಾಕನ್ನು ಮಾಡ್ಕೊಂಡ್ರೆ ತುಂಬಾ ಫಿಟ್ಟಾಗಿ ಕೂರುತ್ತೆ ಬ್ಲೌಸ್. ನಾವು ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ. ಬ್ಲೌಸು ನೀವು ಟೈಲರಿಂಗ್ ಕಲ್ತಿರೋರಾದರೆ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ಆರಿ ವರ್ಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ, ನನಗೆ ಟೈಲರಿಂಗ್ ಶಾಪ್ ಇದೆ ಅಂತ. ಗುಡ್, ಮತ್ತು ಒಳ್ಳೆಯದು. ನಿಮಗೆ ಈಗಾಗಲೇ ಟೈಲರಿಂಗ್ ಶಾಪ್ ಇರೋದ್ರಿಂದ ನಿಮಗೆ ಕಟಿಂಗು ಸ್ಟಿಚಿಂಗ್ ಎಲ್ಲ ಖಂಡಿತ ಬಂದೇ ಬಂದಿರುತ್ತೆ. ಅಂಥ ಟೈಮಲ್ಲಿ ನೀವು ಇದನ್ನು ಕಲ್ತ್ಕೊಂಡ್ರೆ ನಿಮ್ಮ ಏನಿದೆ ಅಲ್ಲ ಬಿಸ್ನೆಸ್ಸನ್ನು ತುಂಬಾ ಡೆವಲಪ್ ಮಾಡ್ಕೋಬೋದು. ಯಾಕೆ ಅಂತೀರಾ? ಈಗ ನೀವು ಶಾಪ್ ಇಟ್ಟಿದ್ದೀನಿ ಅಂದರೆ ಒಂದು ಒಂದಷ್ಟು ಮದುವೆ ಬ್ಲೌಸ್ಗಳು ಪ್ರತಿಯೊಂದನ್ನು ಈಗ ನಾವು ಮನೆಯಲ್ಲಿ ಹೊಲಿಯೋರೇ ಆ ವರ್ಕು, ಸೀರೆ ಕುಚ್ಚು ಪ್ರತಿಯೊಂದು ಕೆಲಸನೂ ಮನೆಗೆ ಬರುತ್ತೆ. ಆದರೆ ನೀವು ಆ ಶಾಪನ್ನೇ ಇಟ್ಟಿದ್ದೀರಿ ಅಂದಮೇಲೆ ಆಲ್ಮೋಸ್ಟ್ ನಿಮಗೆ ಬಟ್ಟೆ ಎಲ್ಲ ಬರುತ್ತೆ ಅಂತಲೇ ಹೇಳ್ಬೋದು. ಅಂಥ ಟೈಮಲ್ಲಿ ನೀವು ಈಗ ಟ್ರೆಂಡಲ್ಲಿರುವಂಥ ಜಾಸ್ತಿ ಆರಿ ವರ್ಕೇ ಟ್ರೆಂಡಲ್ಲಿರುವಂಥದ್ದು. ಮಿಷಿನ್ ವರ್ಕು ಅಷ್ಟು ಯಾರೂ ಲೈಕ್ ಮಾಡೋದಿಲ್ಲ, ಆರಿ ವರ್ಕನ್ನೇ ತುಂಬಾ ಇಷ್ಟಪಡ್ತಾರೆ. ಇಂಥ ಟೈಮಲ್ಲಿ ನೀವು ಇದನ್ನು ಕಲ್ತ್ಕೊಂಡ್ರೆ ಆರಾಮಾಗಿ ನಿಮ್ಮ ಶಾಪಿನ ಜೊತೆಗೆ ಏನು ಇಟ್ಟಿದ್ದೀರಲ್ಲ ಶಾಪಲ್ಲಿ, ಅದ್ರ ಜೊತೆಗೆ ನೀವು ಆರಾಮಾಗಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು ಫ್ರೆಂಡ್ಸ್. ಅಷ್ಟು ಇದರಲ್ಲಿ ನಿಮಗೆ ತುಂಬಾ ಕೆಲಸನೂ ಸಿಗುತ್ತೆ. ಜೊತೆಗೆ ನೀವೇ ಕಟಿಂಗು ಸ್ಟಿಚಿಂಗು ಎಲ್ಲ ಮಾಡೋದ್ರಿಂದ ನಿಮಗೆ ತುಂಬಾ ಈಸಿ ಆಗುತ್ತೆ. ಈಗ ನೋಡಿ, ಇದರಲ್ಲಿ ನಾನು ಗೋಲ್ಡ್ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ. ತಗೊಂಡು ನಾನು ಈ ಬುಟ್ಟದೊಳಗೆ ಇದು ನವಿಲು ಗರಿ ರೀತಿ ಬರುತ್ತೆ. ಇದಕ್ಕೆ ನಾವು ಇದು ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕ್ಬೋದು. ನಾನು ಬಟನ್ ಹೋಲ್ ಸ್ಟಿಚ್ ಹಾಕ್ತಾಯಿಲ್ಲ, ಇದಕ್ಕೆ ನಾನು ಲೋಡ್ ಸ್ಟಿಚ್ ಥರ ನಾನು ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಫಿನಿಶಿಂಗ್ ಯಾವ ಬ ಯಾವ ರೀತಿ ಬರುತ್ತೆ ಅಂತ ನೋಡಿ. ಇದನ್ನು ಚೆನ್ನಾಗಿ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ನಾನು ಮಧ್ಯ ಮಧ್ಯ ನಾನು ಮಾಡುವಂಥ ಆದರೆ ನಾನು ಮಾಡುವಂಥ ಎಲ್ಲ ಬ್ಲೌಸನ್ನು ನಾನು ವೀಡಿಯೋ ಮಾಡಿ ತೋರ್ಸೋದಕ್ಕಾಗೋದಿಲ್ಲ. ಎಮರ್ಜೆನ್ಸಿ ಇರುತ್ತೆ, ಅವ್ರಿಗೆ ಬೇಗ ಕೊಡಬೇಕಿರುತ್ತೆ, ನಮ್ಮ ನಮಗೂ ಪ್ರಾಬ್ಲಮ್ಸು ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸ್ಬೇಕು ಅಂತ ಅನಿಸಿದ್ದಂಥ ವೀಡಿಯೋನ ಒಂದು ಮಿಸ್ ಮಾಡದಂತೆ ನಿಜವಾಗ್ಲೂ ಅಷ್ಟು ಬಿಡುವಿಲ್ಲದ ಟೈಮಲ್ಲೂ ನಾನು ರೆಡಿ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಪಂಕ್ಚುಯಲಾಗಿ ಪ್ರತಿದಿನವೂ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ಏನಕ್ಕೆ ಅಂತಂದರೆ ನೀವು ಚೆನ್ನಾಗಿ ಕಲಿಬೇಕು. ಈಗ ನಾನು online class, free online class ಅಂತ ಹೇಳಿದ ಮೇಲೆ ಪೂರ್ತಿ ಪ್ರತಿದಿನವೂ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಗೊತ್ತಿರುತ್ತೆ, ನೋ ಕ ಫುಲ್ಲು ನೀವು ಫಸ್ಟಿಂದ ಸ್ಟಾರ್ಟಿಂಗಿಂದ ನೋಡ್ತಾ ಇರೋರಾಗಿದ್ದರೆ ಗೊತ್ತಿರುತ್ತೆ. ಈಗ ಹೊಸ್ದಾಗಿ ನೋಡ್ತಾ ಇರೋರಾದರೆ ಖಂಡಿತ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಚೆಕ್ ಮಾಡಿ, ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಆ ರೀತಿ ಈಗ ಟ್ರೆಂಡಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿ ಬಿಸ್ನೆಸ್ ನಡೆಯುತ್ತೆ ಅಂತ ಹೇಳ್ತಾ, ಟೈಲರಿಂಗ್ ಜೊತೆಗೆ ಇದನ್ನು ಕಲ್ತ್ರಂತೂ ನೀವು ತಿಂಗ್ಳಿಗೆ ಐವತ್ತು ಸಾವಿರದ ಮೇಲೆ ಲಕ್ಷದವರೆಗೂ ದುಡಿಬೋದು ಅಂತ ಹೇಳ್ತಾ, ನೋಡಿ ಡಿಸೈನ್ ಯಾವ ರೀತಿ ಬಂತು. ಈ ವರ್ಕು ಬ್ರೈಡಲ್ ವರ್ಕ್ ಏನಿದೆ ಇದು ಫುಲ್ ಫಿನಿಶಿಂಗ್ ಆದ ನಂತರನೂ ನಾನು ಯಾವ ರೀತಿ ಮಾಡಿದೆ ಅಂತ ಖಂಡಿತವಾಗ್ಲೂ ಡೀಟೇಲಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಕಾಯ್ತಾ ಇರಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಫ್ರೆಂಡ್ಸ್, ಈಗಾಗಲೇ ಮಾಡಿರುವಂಥವರಿಗೆ ಧನ್ಯವಾದಗಳು. ಆದಷ್ಟು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಎಣ್ಣಾಟನ್ನು ಕೊಡ್ತಾಯಿದ್ದೀನಿ. ಆದಷ್ಟು ಮನೆಯಲ್ಲೇ ನೀವು ಹೊರ್ಗಡೆ ಕಳಿಸ್ತಿಲ್ಲ ಅಂತ ಅನ್ನೋರು ಇದನ್ನು ರೆಡಿ ಮಾಡ್ಬೋದು. ನೋಡಿದ್ರಲ್ಲ, thank you.